ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ನಾವಿವತ್ತು ಅಧ್ಯಾಯ 5 ಜೀವದ ಮೂಲ ಘಟಕ ಎಂಬ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ 5.1 ಈರುಳ್ಳಿ ಪೊರೆಯ ಪರೀಕ್ಷೆ, ಈ ಒಂದು ಪ್ರಯೋಗವನ್ನ ಮಾಡೋಣ. ಈ ಪ್ರಯೋಗ ಮಾಡ್ಬೇಕಂದ್ರೆ ನಮಗೆ ಬೇಕಾದಂತ ವಸ್ತುಗಳೇನಪ್ಪ ಅಂದ್ರೆ, ಮೊದಲನೇದಾಗಿ ಒಂದು ಸಂಯುಕ್ತ ಸೂಕ್ಷ್ಮದರ್ಶಕ ಯಂತ್ರ, ಕಾಂಪೌಂಡ್ ಮೈಕ್ರೋಸ್ಕೋಪ್ ಬೇಕಾಗುತ್ತೆ. ಇದು ಕಾಂಪೌಂಡ್ ಮೈಕ್ರೋಸ್ಕೋಪ್. ನಂತರ ಒಂದು ಬೀಕರ್ನಲ್ಲಿ ನೀರು ಬೇಕಾಗುತ್ತೆ, ಮತ್ತೆ 2 ಇಂಕ್ ಫಿಲ್ಲರ್ಗಳು ಬೇಕಾಗ್ತವೆ, ಮತ್ತು 2 ಗಾಜಿನ ತಟ್ಟೆಗಳು ಬೇಕಾಗ್ತವೆ, 2 ಗಾಜಿನ ತಟ್ಟೆಗಳು. ನೆಕ್ಸ್ಟ್ ಒಂದು ಸೀಜರ್ ಬೇಕಾಗುತ್ತೆ, ನೆಕ್ಸ್ಟ್ ಸ್ಲೈಡ್ಗಳು ಬೇಕಾಗ್ತವೆ, ಸ್ಲೈಡು. ನಂತರ ಕವರ್ ಸ್ಲಿಪ್ ಬೇಕಾಗುತ್ತೆ, ನಂತರ ಚೂಪಾದ ಸೂಜಿಗಳು ಬೇಕಾಗುತ್ತೆ, ಮತ್ತೊಂದು ಫೋರ್ಸೆಪ್ಸ್ ಬೇಕಾಗುತ್ತೆ, ಮತ್ತು ಈರುಳ್ಳಿ ಬೇಕಾಗುತ್ತೆ. ಜೊತೆಗೆ ಒಂದು ಮಿಥಿಲಿನ್ ಬ್ಲೂ ಎಂಬ ಒಂದು ಗಾಜಿನ ತಟ್ಟೆಯಲ್ಲಿ ನಾವು ನೀರನ್ನ ತಗೋಬೇಕು. ನೋಡಿ, ಒಂದು ಗಾಜಿನ ತಟ್ಟೆಯಲ್ಲಿ ನಾನು ನೀರು ತಗೊಳ್ತಾ ಇದ್ದೀನಿ. ಗಾಜಿನ ತಟ್ಟೆಯಲ್ಲಿ ನೀರಿಗೆ ನಾನೀಗ ಒಂದು ಹನಿ ಮಿಥಿಲಿನ್ ಬ್ಲೂ ಅನ್ನು ಹಾಕ್ತೀನಿ. ಒಂದೇ ಒಂದು ಹನಿ ಮಿಥಿಲಿನ್ ಬ್ಲೂ ಅನ್ನು ಹಾಕ್ತಾ ಇದ್ದೀನಿ. ಒಂದು ಹನಿ ಮಿಥಿಲಿನ್ ಬ್ಲೂ ಅನ್ನು ಹಾಕ್ಬೇಕು. ಒಂದೇ ಒಂದು ಹನಿ ಮಿಥಿಲಿನ್ ಬ್ಲೂ ಅನ್ನು ಹಾಕ್ತೀನಿ. ಕಲಕಬೇಕು. ಇದು ಮಿಥಿಲಿನ್ ಬ್ಲೂ ಆಯ್ತು. ಮಿಥಿಲಿನ್. ಮತ್ತೊಂದು ಗಾಜಿನ ತಟ್ಟೆಯಲ್ಲಿ ಸ್ವಲ್ಪ ನೀರು ತಗೋಬೇಕು. ನೀರನ್ನ ತಗೊಳ್ತಾ ಇದ್ದೀನಿ. ನಂತರ ಈಗ ಒಂದು ಈರುಳ್ಳಿಯನ್ನು ತಗೊಂಡ್ಬಿಟ್ಟು ಆ ಈರುಳ್ಳಿಯಲ್ಲಿ ತೆಳುವಾದೊಂದು ಪೊರೆಯನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನಿಧಾನವಾಗಿ ಆ ತೆಳುವಾದ ಪೊರೆಯನ್ನ ತೆಗಿಬೇಕಾಗುತ್ತೆ. ಚೂಪಾದ ವಸ್ತುವನ್ನು ತಗೊಂಡ್ಬಿಟ್ಟು ನಿಧಾನವಾಗಿ ನಾವು ಚೂಪಾದ ವಸ್ತುವಿನಿಂದ ಆ ತೆಳುವಾದ ಪೊರೆಯನ್ನು ತೆಗಿಬೇಕಾಗುತ್ತೆ. ತೆಳುವಾದ ಪೊರೆಯನ್ನು ತೆಗಿಬೇಕಾಗುತ್ತೆ. ಹೋಗ್ಬಿಟ್ಟು ನಿಧಾನವಾಗಿ ನಾವು ಫೋರ್ಸೆಪ್ಸ್ನ ಸಹಾಯದಿಂದ ಅದನ್ನು ತಗೋಬೇಕಾಗುತ್ತೆ. ನೋಡಿ, ಫೋರ್ಸೆಪ್ಸ್ ಸಹಾಯದಿಂದ ನಿಧಾನವಾಗಿ ಹೇಳ್ಕೊಳ್ತಿದ್ದು. ನೋಡಿ, ಇದು ಪೊರೆ. ಇದಕ್ಕೆ ನಾವು ಎಪಿಡರ್ಮಿಸ್ ಪೊರೆ ಅಂತ ಕೂಡ ಹೇಳ್ತೀವಿ. ಕಾಣ್ತಾ ಇದೆ ನೋಡಿ, ತೆಳುವಾದ ಪೊರೆ ಇದು ಕಾಣ್ತಾ ಇದೆ. ಇದು ತೆಳುವಾದ ಪೊರೆ. ಈ ತೆಳುವಾದ ಪೊರೆಯನ್ನ ನಾವು ನೀರಿರುವ ಗಾಜಿನ ತಟ್ಟೆಯಲ್ಲಿ ಹಾಕೋಣ. ಸೊ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಹರಡ್ಕೊಳ್ಳೋಣ. ಆ ಒಂದು ಗಾಜಿನ ತಟ್ಟೆಯಲ್ಲಿ, ನೀರು ಗಾಜಿನ ತಟ್ಟೆಯಲ್ಲಿ ಆ ಒಂದು ಎಪಿಡರ್ಮಿಸ್ ಅಥವಾ ತೆಳುವಾದ ಪೊರೆಯನ್ನು ನೆನೆಸ್ಕೊಳ್ಳೋಣ. ನೀಟಾಗಿ ಸ್ವಲ್ಪ ನೆನೆಸ್ಕೊಳ್ಳೋಣ. ನೆನೆಸಿದ ನಂತರ ನೀರಿನಿಂದ ನೆನೆಸ್ಕೊಳ್ಳೋಣ. ಈಗ ಆ ಒಂದು ಗಾಜಿನ ತಟ್ಟೆಯಲ್ಲಿ ಹಾಕಿದಂಥ ಒಂದು ತೆಳುವಾದ ಒಂದು ಈರುಳ್ಳಿ ಪೊರೆಯನ್ನು ಒಂದು ಗಾಜಿನ ಸ್ಲೈಡ್ನ ತಗೊಂಡ್ಬಿಟ್ಟು ಆ ಗಾಜಿನ ಸ್ಲೈಡ್ ಮೇಲೆ ಹರಡ್ಕೊಳ್ಬೇಕಾಗುತ್ತೆ. ಸೊ ಈಗ ನಾನು ಒಂದು ಗಾಜಿನ ಸ್ಲೈಡ್ ತಗೊಂಡಿದ್ದೀನಿ. ತಗೊಂಡ್ಬಿಟ್ಟು ಅದನ್ನ ಹರಡೋಣ. ಫೋರ್ಸೆಪ್ನ ಸಹಾಯದಿಂದ ಈ ಒಂದು ಗಾಜಿನ ಸ್ಲೈಡ್ ಮೇಲೆ ಹರಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹರಡಬೇಕು. ಬೇಕಾದ್ರೆ ಕಟ್ ಕೂಡ ಮಾಡ್ಕೋಬೋದು ನಾವು. ಎಷ್ಟು ಬೇಕಷ್ಟು ಕಟ್ ಮಾಡ್ಕೋಬೋದು. ಒಂದು ಸೀಜರ್ ಸಹಾಯದಿಂದ ನಮ್ಗೆ ಎಷ್ಟು ಬೇಕಷ್ಟು ಕಟ್ ಕೂಡ ಮಾಡ್ಕೋಬೋದು. ಜಾಸ್ತಿ ಇದ್ರೆ ಅದನ್ನ ಕಟ್ ಮಾಡ್ಕೋಬೇಕಾಗುತ್ತೆ.
ಸಾಕು ನಮಗೆ. ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ನೀಟಾಗಿ ಹರಡ್ತಾ ಇದ್ದೀನಿ. ನೋಡಿ, ಇಷ್ಟು ತೆಳುವಾಗಿರ್ಬೇಕದು, ಹರಡಬೇಕೀಗ. ಹರಡಿದ ನಂತರ ಸ್ವಲ್ಪ ನಾವು ಇಲ್ಲಿ ದ್ರಾವಣ ತಗೊಂಡಿದ್ವಲ್ಲ, ಇಯೋಸಿನ್ ದ್ರಾವಣ ಅಥವಾ ಮಿಥಿಲಿನ್ ಬ್ಲೂ ದ್ರಾವಣನ ತಗೊಳ್ಳೋಣ. ಒಂದು ಹನಿ ದ್ರಾವಣ ಹಾಕಿಬಿಟ್ಟು ಅದನ್ನ ಎನಿಸೋಣ. ನೋಡಿ, ಈ ರೀತಿಯಾಗಿ. ಸೊ ನೀಟಾಗಿ ಅದು ಸಂಪೂರ್ಣವಾಗಿ ಹರಡಬೇಕದು. ಮಿಥಿಲಿನ್ ಬ್ಲೂ ಸಂಪೂರ್ಣವಾಗಿ ಆ ಇಡೀ ಜೀವಕೋಶಕ್ಕೆ ಹರಡಬೇಕು. ನೋಡಿ, ಈ ರೀತಿಯಾಗಿ. ಸೊ ಜಾಸ್ತಿ ಆದ ಮತ್ತೆ ಅವರು ತಗೋಬೇಕಾಗುತ್ತೆ. ಜಾಸ್ತಿ ಆಗಿದ್ರೆ ನೋಡಿ, ಹಿಂಗೆ ತಗೋಬೇಕು. ಓಕೆ, ಈಗ ನಾವು ಸಂಪೂರ್ಣವಾಗಿ ಇದನ್ನು ಹರಡಿದ್ದೀವಿ. ಮಿಥಿಲಿನ್ ಬ್ಲೂ ಈಗ ಈ ಒಂದು ಈರುಳ್ಳಿ ಪೊರೆಯಲ್ಲಿ ಸೇರ್ಕೊಂಡಿದೆ. ಈಗ ಏನು ಮಾಡ್ಬೇಕಂದ್ರೆ ನಾವು ಈ ಒಂದು ಈರುಳ್ಳಿ ಪೊರೆಯ ಮೇಲೆ ಒಂದು ಕವರ್ ಸ್ಲಿಪ್ಪನ್ನು ಹಾಕಬೇಕಾಗುತ್ತೆ. ನೋಡಿ, ಈ ಕವರ್ ಸ್ಲಿಪ್ಪನ್ನು ಹಾಕುವಾಗ ಬಹಳ ಎಚ್ಚರಿಕೆಯಿಂದ ಹಾಕಬೇಕು, ಯಾಕಂದ್ರೆ ಗಾಳಿಯ ಗುಳ್ಳೆಗಳು ಒಳ ಹೋಗದಂತೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಚೂಪದ ವಸ್ತು ತಗೊಂಡ್ಬಿಟ್ಟು ನಿಧಾನವಾಗಿ ಬಿಡಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ನಿಧಾನವಾಗಿ ಬಿಡೋಣ. ನಿಧಾನವಾಗಿ ಬಿಡಬೇಕು, ಗಾಳಿ ಗುಳ್ಳೆಗಳು ಹೋಗದಂತೆ ನೋಡ್ಕೊಳ್ಬೇಕು. ನೋಡಿ, ನಿಧಾನವಾಗಿ ಗಾಳಿ ಗುಳ್ಳೆಗಳಿಲ್ಲ. ಸೊ ಈಗ ನಮ್ಮ ಒಂದು ಸ್ಲೈಡು ಈಗ ರೆಡಿ ಆಯಿತು. ನಮ್ಮ ಸ್ಲೈಡ್ ರೆಡಿ ಆಯ್ತು ಈಗ. ಸೊ ಈ ರೀತಿಯಾಗಿ ನಾವು ಒಂದು ತಾತ್ಕಾಲಿಕ ಸ್ಲೈಡನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಈ ತಾತ್ಕಾಲಿಕ ಸ್ಲೈಡನ್ನು ನಾವೀಗ ಸೂಕ್ಷ್ಮದರ್ಶಕದಲ್ಲಿ ಗಮನಿಸಬೇಕಾಗುತ್ತೆ. ಸೂಕ್ಷ್ಮದರ್ಶಕದಲ್ಲಿ ಗಮನಿಸಬೇಕು. ಈಗ ಸೂಕ್ಷ್ಮದರ್ಶಕವನ್ನು ಆನ್ ಮಾಡ್ಕೊಳ್ಳೋಣ. ಈಗ ನಾವು ಸೂಕ್ಷ್ಮ ಗಮನಿಸಿದರೆ ನಮಗೆ ಅಲ್ಲಿ ಆ ಒಂದು ಈರುಳ್ಳಿ ಪೊರೆಯಲ್ಲಿರ್ತಕ್ಕಂತಹ ಜೀವಕೋಶಗಳು ನಮಗೆ ಗೋಚರಿಸುತ್ತವೆ. ಓಕೆ, ನಾನೀಗ ಗಮನಿಸ್ತಾ ಇದ್ದೀನಿ ಆ ಜೇನುಗೂಡಿನಂತಹ ರಚನೆಗಳು ಅಥವಾ ಇಟ್ಟಿಗೆಯನ್ನು ಜೋಡಿಸ್ತವಲ್ಲ, ಆ ಜೋಡಿಸುವಂಥ ರಚನೆ ಈಗ ಇಲ್ಲಿ ನಮಗೆ ಕಾಣ್ತಾ ಇದೆ. ಸೊ ಇದನ್ನು ನಾವು ಜೀವಕೋಶ ಅಂದ್ರೆ ಈರುಳ್ಳಿ ಯಾವ ರೀತಿ ಜೀವಕೋಶದಿಂದ ಮಾಡಲ್ಪಟ್ಟಿದೆ ಅನ್ನೋದನ್ನ ನಾವು ಈ ಒಂದು ಪ್ರಯೋಗದಿಂದ ವೀಕ್ಷಿಸಬಹುದಾಗಿದೆ. ಓಕೆ, ಈಗ ಒಬ್ಬೊಬ್ಬರು ವಿದ್ಯಾರ್ಥಿ ಬಂದ್ಬಿಟ್ಟು ಅದನ್ನು ವೀಕ್ಷಿಸಬಹುದು. ಸೊ ಯಾವ ರೀತಿಯಾಗಿ ಅಲ್ಲಿ ಇಟ್ಟಿಗೆ ಅಂತ ಜೋಡಣೆ ಕಂಡು ಬರುತ್ತೆ ಅನ್ನೋದನ್ನ ನಾವು ವೀಕ್ಷಿಸಬಹುದಾಗಿದೆ. ಸೊ ಇದು ಈರುಳ್ಳಿ ಪೊರೆಯ ಒಂದು ಪರೀಕ್ಷೆ ಆಗಿದೆ. ಓಕೆನಾ? ಧನ್ಯವಾದಗಳು.